Hello guys, so room tour ನನ್ನ ನೆನ್ನೆ ನೆನ್ನೆ ಹೇಳಿದ್ದೆ ಅಲ್ವಾ ನಾಳೆ ಮಾಡ್ತೀನಿ ಅಂತ. ಸೊ ಇವಾಗ ಚೆಕ್ಔಟ್ ಟೈಮ್, ನಾನು ಮರ್ತೋಗ್ಬಿಟ್ಟಿದ್ದೆ ರೂಮ್ ಟೂರ್ ಮಾಡೋದೇನೆ. ಸೊ ಹಾಗಾಗಿ ಇವಾಗ ಒಂದ್ಸರಿ ರೂಮ್ ಟೂರ್ ಮಾಡಿಬಿಟ್ಟು ಚೆಕ್ಔಟ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ನೋ ಇದು ರೂಮು, ಇದು ಎಂಟ್ರೆನ್ಸ್ ಈ ಥರ ಇದೆ. ಇದು ಒಳಗಡೆ ಹೋದ ತಕ್ಷಣವೇ ಕಡೆ ಬೆಡ್ ಕಡೆ ಬೆಡ್ ಇದೆ. ಸ್ವಲ್ಪ ಎಲ್ಲ ನಾವು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ಸೊ ಎರಡು ಕಡೆನೂ ಚಾರ್ಜಿಂಗ್ ಪಾಯಿಂಟ್, ಅಲ್ಲೊಂದು ಸ್ಟೂಲ್ ಕೊಟ್ಟಿದ್ದಾರೆ, ಇಲ್ಲೊಂದು ಚೇರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಚಿಕ್ಕದಾಗಿ ಕಬೋರ್ಡ್ ಕಬೋರ್ಡ್ ಕೊಟ್ಟಿದ್ದಾರೆ. ನಾವೇನು ಇದನ್ನು ಯೂಸ್ ಮಾಡಲೇ ಇಲ್ಲ ಅನಿಸುತ್ತೆ ಅಲ್ವಾ ಅಪ್ಪಿ?
ಹ್ಞೂ.
ಇದೊಂದು ಚಿಕ್ಕದಾಗಿ ಕಬೋರ್ಡ್ ಕೊಟ್ಟಿದ್ದಾರೆ. ಚೆನ್ನಾಗಿತ್ತು ರೂಮು. ನಾವು ಬಂದಾಗ ಫಸ್ಟ್ ಬಂದಾಗ ಎಲ್ಲ ನೀಟ್ ಮಾಡಿ ಚೆನ್ನಾಗಿಟ್ಟಿದ್ರು. ಟಿ ವಿ ಅಂತೂ ಆನ್ ಮಾಡೋಕ್ಕೆ ಟೈಮ್ ಇಲ್ಲ. <laughs> ಸೊ ಇದೊಂದು ಟಿ ವಿನೂ ಇದೆ, ಇಲ್ಲೊಂದು ಏನು ಇದನ್ನೇನಂತಾರೆ ಏನೋ ಇದೆ. ಮತ್ತು ಇಲ್ಲಿ ಮಿನಿ ಫ್ರಿಡ್ಜ್ ಇದೆ, ಬೇಕಂದರೆ ಯೂಸ್ ಮಾಡ್ಕೋಬೋದು. <laughs> ಫ್ರಿಡ್ಜಲ್ಲಿ ಇಡೋವಂಥದ್ದು ನಾವೇನು ತಂದಿಲ್ಲ. ಹಾಗೆ ಇದು ವಾಶ್ರೂಮ್, ಇಲ್ಲೊಂದು ಮಿರರ್ ಇದೆ. ಇದು ವಾಶ್ರೂಮ್ ಈ ಥರ ಇದೆ ವಾಶ್ರೂಮ್, ಚೆನ್ನಾಗಿದೆ. ಮತ್ತು ಎರಡು ಟವಲ್ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ ರೂಮ್ ವ್ಯೂ. ಓಕೆ, ಸೊ ಇದಕ್ಕೆ ಬಾಯ್ ಬಾಯ್ ಹೇಳೋ ಸಮಯ.
ಬೇಬಿ.
ಗೋವಾಗಲ್ಲ, ಈ ರೂಮ್ ಚೆಕ್ಔಟ್ ಮಾಡಿಕೊಂಡು ಹೊರಗಡೆ ಸ್ವಲ್ಪ ಒಂದೆರಡು ಪ್ಲೇಸಸ್ ನೋಡ್ಕೊಂಡು ಸಂಜೆ ಬಿಡ್ತೀವಿ. ಸೊ ಮಿಸ್ ಆಗಿ ಇಬ್ಬರು ನಿಜವಾಗ್ಲೂ ಯಾವಾಗಲೂ ನಾವು ಮಾತಾಡ್ಕೊಂಡೇ ಇರಲ್ಲ, ಬಟ್ ಇದೊಂದು ಒಂದು ಟೂ ತ್ರೀ ಟೈಮ್ಸು ಮ್ಯಾಚ್ ಆಗಿಬಿಟ್ಟಿದೆ ಇಬ್ರದ್ದು ಡ್ರೆಸ್ಸು. ಮಾತಾಡ್ಕೊಂಡೇ ಇಲ್ಲ, ಮ್ಯಾಚ್ ಆಗಿದೆ. ಇನ್ನು ಬೇರೆದು ಇತ್ತು, ಫ್ರಾಕ್ ತಂದಿದ್ದೆ, ಯಾಕೋ ಒಂದು ಎರಡು ಜೊತೆ ತಂದಿದ್ದೆ, ಅವ್ನು ಹಾಕೊಳ್ಳೋಕೆ ಟೈಮೇ ಸಿಕ್ಕಿಲ್ಲ. ಸೊ ಚೆಕ್ಔಟ್ ಮಾಡೋಣ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಓಕೆ ಬನ್ನಿ ಹೋಗೋಣ. ಏನು ಅದು ತೋರಿಸ್ದೆ ಆಗಲೇ, ಅದು ಫ್ಲವರ್ಸಾ?
ಹ್ಞೂ, ಚೆನ್ನಾಗಿದೆ ಡಿಸೈನ್.
ಸೊ ಈ ಥರ ನಾವು ನಮ್ಮ ಮನೇಲಿ ಈ ಥರ ಮಾಡ್ಕೊಳ್ಳೋಣ ಅಂತ ನಮ್ಮ ಮನೆಯವರು ಫುಲ್ಲು ವೀಡಿಯೋ ಮಾಡ್ಕೊ ಈ ಥರ ಸಿಂಪಲ್ಲಾಗಿ, ಇವಾಗ ಅಂದರೆ ಪ್ಲೇನ್ ಇದೆಯಲ್ಲ, ಇನ್ನು ಅದಕ್ಕೆ ಬೆಡ್ಡು ವಾರ್ಡ್ರೋಬ್ಸ್ ಎಲ್ಲ ಮಾಡಿಸ್ಬೇಕು.
ರೂಮ್ ಡೆಕೋರು.
ಈ ಥರ ಸಿಂಪಲಾಗಿ ಮಾಡಿಸೋಣ ಅಂತ ರೆಡಿ ಮಾಡ್ತಾಯಿದ್ದೆ.
ಸೊ ಅಡುಗೆ ಓಕೆ, ನೋಡೋಣ, ಮಾಡ್ತಾ ಇದ್ದೀವಿ.
ಓಕೆ ಓಕೆ, ಲೈಟ್ ಆಫ್ ಮಾಡಿ.
ಎಲ್ಲ ಫಾಲೋ ಟೈಮ್.
ಬಾಯ್ ಬಾಯ್, ಟಾಟಾ. ಅಯ್ಯೋ, ಓಕೆ, ಚೆಕ್ಔಟ್ ಮಾಡಿ ಹೋಗೋಣ. ಈ ರೆಸಾರ್ಟ್ ಚೆಕ್ಔಟ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲಿಗಪ್ಪಿ?
ಹ್ಞೂ
ನೆಕ್ಸ್ಟ್ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಬನ್ನಿ.
ಆ್ಯಡ್ ಪ್ಯಾಸೆಂಜರ್ ಒಂದು ನಿಮಿಷ ಇರಮ್ಮ. ದಿವ್ಯಾ ಎನ್ ಅಲ್ವಾ?
ಹ್ಞೂ ಸೊ ಹಾಗೆ ಈ ಸ್ಕೂಟಿ ತಗೊಂಡ್ವಿ ಓಡಾಡೋಕ್ಕೆ ಅಂತ. ಸ್ಕೂಟಿ ತಗೊಂಡು ಇವಾಗ ಹೋಗ್ತೀವಿ. ಎಲ್ಲೆಲ್ಲೋ ಯಾವುದೋ ಮ್ಯೂಸಿಯಂ ಮ್ಯೂಸಿಯಂ ಕರ್ಕೊಂಡು ಹೋಗ್ತೀರಾ ಏನೋ ಮಾರ್ಕ್ ಮಾರ್ಕೆಟ್ ಇದೆಯಂತೆ, ಆ ಮಾರ್ಕೆಟ್ ಸ್ವಲ್ಪ ನೋಡ್ಕೊಂಡು ಸುತ್ತಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಯಾವ ಪ್ಲೇಸು ಅಂತ ಅಲ್ಲಿಗೆ ಹೋದಾಗ ತಿಳಿಸ್ತೀವಿ.
ಮ್ಯೂಸಿಯಂ ಚೆನ್ನಾಗಿರಲ್ಲಂತೆ.
ಓಕೆ, ತುಂಬಾ ಬಿಸಿಲಿದೆ. ಸರಿ, ನೀವು ಒಂದು ಇದನ್ನು ತಗೊಳ್ರಿ.
ಇವತ್ತು ಇಪ್ಪತ್ತೇಳಲ್ವ ಬೇಬಿ?
ಹೌದು.
ಇವತ್ತು ಒಂಬತ್ತು ಗಂಟೆಗೆ ಪಂಜಿಮಿಂದ Sira bypass.
Okay, night bus book ಆಯಿತು, ಬುಕ್ ಮಾಡ್ಕೊಂಡಿದ್ದೀವಿ. ನೈಟು ಒಂಬತ್ತು ಗಂಟೆಗಿದೆ. ಅಷ್ಟೊತ್ತಿಗೆ ಇರೋ ಪ್ಲೇಸಲ್ಲೆಲ್ಲ ನೋಡಿಕೊಂಡು ಹೊರಡೋದು ಊರ ಕಡೆಗೆ. ಸಾಕು, ಟೂ ಡೇಸ್ ಆಯಿತು.
ಸುಸ್ತಾಯಿತಾ?
ಸುಸ್ತೇನಾಗಿಲ್ಲ, ಅವ್ರಿಗೆ ರಜೆ ಇಲ್ಲ, ಅವ್ರ ಊರಲ್ಲಿ ಇದ್ದಂಗೆ ಆಗಲ್ಲ. ನನಗೂ ಅವ್ರು ಅಂದರೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ, ಬಟ್ ಊರಲ್ಲಿ ಅಪ್ಪ ಅಮ್ಮವ್ರ ಜೊತೆ ಇರೋಕ್ಕೆ ಇದ್ದಂಗೆ ಆಗಲ್ಲ ಅವರಿಗೆ, ಅದಕ್ಕೋಸ್ಕರ ಹೋಗೋಣ ಊರಿಗೆ. ಓಕೆ, let's go. ಒಂದೇ ಒಂದು ಪಿಕ್ ಅರ್ರಿ. ನೀವು ಟೋಪಿ ಮೇಲೆತ್ತಿ ಬೆಳಕು, ಅದು ಶಾಡೋ ಬೀಳ್ತಿದೆ ಅನಿಸುತ್ತೆ ನಿಮಗೆ.
ಸ್ಕೂಟಿ ಯಾಕೋ ಬೇಡ ಅನ್ನಿಸ್ತು. ಇಲ್ಲೇ ಹತ್ರದಲ್ಲಿ ಬಸ್ ಸ್ಟಾಪ್ ಕೂಡ ಇದೆ. ಮುಖ ಮಾತ್ರ ಕಪ್ಪು ಬರ್ತಾ ಇದೆ, ಯಾಕೆ ಹಿಂಗೆ ಬರ್ತಾ?
ಟೋಪಿ ತೆಗೀರಿ, ಸರಿ ಹೋಗುತ್ತೆ. ಹಾಂ,
ಹೌದಾ? ಓ,
ನನಗಿಂತ ವೈಟ್ ಇರೋದು ಇವರು, ಅವ್ರಿಗಿಂತ ಬೆರಳು ಕಾಣ್ತಾ ಇರೋದು ನಾನು.
ಏನೋ ಸೆಟ್ಟಿಂಗ್ ಮಾಡಿದ್ದೀರಾ?
ಏ ಏನಿಲ್ಲ
ಏ ಆರ್ಟಿಫಿಷಿಯಲ್
ಏನಿಲ್ಲ, ಸ್ಕೂಟಿ ಮತ್ತೆ ತಂದು ವಾಪಸ್ ಇಲ್ಲಿಗೆ ಬಿಡಬೇಕಲ್ಲ. ನಾವಿನ್ನು ಎಲ್ಲೆಲ್ಲೋ ಬೇರೆ ಕಡೆ ಹೋಗ್ತೀವಿ.
ತಗೊಳ್ಳಿಲ್ಲ.
ನಮ್ಮ ಬೋರ್ಡಿಂಗ್ ಇದು ಬಸ್ಸು
ಬೋರ್ಡಿಂಗ್ ಇರೋದು ಪಣಜಿ ಅಲ್ಲ ಯಾವ್ದು?
ಬೋರ್ಡಿಂಗ
ಹಾಂ, ಬೋರ್ಡಿಂಗ್ ಬೋರ್ಡಿಂಗ್ ಹೇಳೋದು
ಹಾಂ ಬೋರ್ಡಿಂಗ್ ಪಾಯಿಂಟ್ ನಮಗಿರೋದು ಬೇರೆ ಕಡೆ.
ಪಂಜಿಮ್ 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 ಪಂಜಿಮಿಂದ ಅರೌಂಡ್ ಟೆನ್ ಕಿಲೋಮೀಟರ್ಸ್ ಆಗುತ್ತೆ.
ಹಾಂ, ಪಂಜಿಮ್ ಹತ್ರ. ಹಾಂ, ಸುಮ್ಮನೆ ಯಾಕೆ ಮತ್ತೆ ಬಂದು
ಸೊ ಹಾಗಾಗಿ ಮತ್ತೆ ಯಾಕೆ ವಾಪಸ್ ಬರೋದು ಇಲ್ಲಿಗೆ ಅಂತೇಳಿ ಇಲ್ಲೇ ನಿಯರ್ ಬೈ ಬಸ್ಸಸ್ ಇದೆ, ಬಸ್ಸಲ್ಲಿ ಹೋಗೋಣ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಬಸ್ಸಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೇವೆ.
ತೋರಿಸು ನಮ್ಮ ಲಗೇಜಸ್. ಮೇಲೆ ಮೇಲೆ
ಇದು ಒಂದೇ ಲಗೇಜು ನಮ್ಮದು. ಇದು ಒಂದು ಚಿಕ್ಕ ಬ್ಯಾಗ್.
ಮೇಲೆ
ಹಾಂ, ಅದೊಂದು ಲಗೇಜು, ಒಂದು ಚಿಕ್ಕ ಬ್ಯಾಗ್.
ನೀವು ವಿಡಿಯೋಗ್ರಾಫರ?
ಓಕೆ, ಕೈ ನೋಯ್ತು. ಬಾಯ್, ಸಿಗುವ ಮತ್ತೆ. ಹಾಗೆ ಹೋಗ್ತಾ ರೋಡಲ್ಲಿ, ಅಂದರೆ ನಾವು ಬಸ್ ಸ್ಟಾಪಿಗೆ ಹೋಗ್ತಾ ಇದ್ವಿ ಬಸ್ ಹುಡುಕೊಂಡು. ಸೊ ಹೋಗ್ತಾ ದಾರಿಲಿ ಸೈಡಲ್ಲಿ ಬಳ್ಳಿ ಥರ ಒಂದು ಚಿಕ್ಕದಾಗಿ ಫ್ಲವರ್ಸ್ ಬಿಟ್ಟಿತ್ತು. ಅದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ ಕೂಡ. ನಮ್ಮ ಹಸ್ಬೆಂಡ್ ಮನಸ್ಸನ್ನ ಇನ್ನಷ್ಟು ಖುಷಿ ಪಡಿಸೋಣ ಅಂತ ಹೇಳಿ ಅದನ್ನು ಕಿತ್ಕೊಂಡು ನಮ್ಮ ಹಸ್ಬೆಂಡಿಗೆ ಕೊಡೋಣ ಅಂತ ಕೊಡ್ತಾ ಇದ್ದೀನಿ.
ಹ್ಞೂ, thank you baby.
ಸೊ ಬಸ್ಸಲ್ಲಿ ಹೋಗ್ತಾ ಇದ್ವಿ. ಇದೊಂದು ಪ್ರೈವೇಟ್ ಬಸ್ ಅಂತ ಅನ್ಸುತ್ತೆ. ಆ, ಗೊತ್ತಿಲ್ಲ ಪ್ರೈವೇಟಾ ಗೌರ್ಮೆಂಟ್ ಬಸ್ ಅಂತ ಗೊತ್ತಾಗ್ತಾ ಇಲ್ಲ.
ಯಾವುದೋ ಒಂದು ಬಸ್ಸು, ಬಸ್ಸಲ್ಲಿ ಬಸ್ ಸಿಕ್ತು.
ಸ್ವಲ್ಪ ಆ ಕಡೆ ಜರ್ಕೋತೀರಾ?
ಬಿಸಿಲು ರೀ.
ಗೊತ್ತಿಲ್ಲ.
ಯಾವುದೋ ಒಂದು ಬಸ್ಸು ಸಿಕ್ತು, ಹೋಗ್ತಾ ಇದ್ದೀವಿ.
ಪ್ರೈವೇಟ್ ಬಸ್ ಇದು.
ಅಬ್ಬಾ, ಸಖತ್ ಬಿಸಿಲು ಗುರು. ಪಂಜಿಮ್ ಪಣಜಿ ಎರಡು ಒಂದೇ ಅಂತೆ. ನೈಟ್ ಇಲ್ಲೇ ಇಲ್ದಿದ್ವಿ ನಾವು. ಪಣ ಪಂಜಿ ಮುಡ್ಕೊ ಬಂದ್ರೆ ಪಣಜಿಗೆ ಬಿಟ್ಟಿದ್ದಾರೆ ಅಂತ ಕನ್ಫ್ಯೂಸ್ ಆಗ್ಬಿಟ್ವಿ. ಪಣಜಿ ಇಂಗ್ಲೀಷಲ್ಲಂತೆ, ಪಂಜಿಮ್ ಅಂದ್ರೆ ಮರಾಠಿಲಂತೆ. ಮರಾಠಿಲಿ ಪಣಜಿ ಪಂಜಿಮ್ ಅಂತೆ. ಇವಾಗ ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು. ಇಲ್ಲಿ ನಿಂತ್ಕೊಬಿಡಿ, ಒಂದು ಫೋಟೋ ತೆಗಿತೀನಿ. ಹಾಂ, ನಿಂತ್ಕೊಳ್ಳಿ ಒಂದು ನಿಮಿಷ. ಇದು ಮಾರ್ಕೆಟಾ? ನಾವು ಮಾರ್ಕೆಟಿಗೆ ಬಂದಿದ್ದೀವಿ. ಇದು ಪನ್ Panaji market, Panjim market, Panaji or Panjim market ಅಂತಾರಂತೆ.
Panaji R Panjim both are same.
ಇಲ್ಲಿ ಎಲ್ಲಿ ಜನನೇ ಇಲ್ಲ.
Udupi
ಅಲ್ಲ, ಜನನೇ ಇಲ್ಲ.
ಒಳಗಿರ್ತಾರೆ, ರೋಡಲ್ಲಿ ಯಾಕೆ ಇರ್ತಾರೆ?
ಮಾರ್ಕೆಟ್ ಅಲ್ಲ ರೀ, ಜನ ಇರ್ಬೇಕಲ್ಲ ಅಂತ.
ಮಾರ್ಕೆಟ್ ಅಂದ್ರೆ ಇದೊಂಥರ
ನೋಡಿ, ಈ ಮಾರ್ಕೆಟ್ ಅಂತೆ. ನಮ್ಮ ಬೆಂಗಳೂರಿಗಿಂತ ಏನು ಮಾರ್ಕೆಟ್ ಅಲ್ಲ. ಫಸ್ಟ್ ಊಟ ಮಾಡ್ಬೇಕಂತ ಹೋಟೆಲ್ ಹುಡ್ಕೊಂಡು ಬಂದ್ವಿ ಅಷ್ಟು ದೂರದಿಂದ. ನಮಗೆ ಇದ್ಯಾವುದೋ ಉಡುಪಿ ಹೋಟೆಲ್ ಸಿಕ್ಕಿದೆ. ಊಟ ಮಾಡ್ಬೇಕು ಚೆನ್ನಾಗಿ. ನಿನ್ನೆಯಿಂದ ಕರೆಕ್ಟಾಗಿ ಊಟನೇ ಮಾಡಿಲ್ಲ ರೀ ನಾವು.
ರಾತ್ರಿನೂ ಮಾಡಿಲ್ಲ ಸರಿಯಾಗಿ.
ರಾತ್ರಿ ಏನು ತಿಂದ್ವಿ?
ಎ ಸಿ ಬೇಕಂದ್ರೆ ಒಳಗೋಣ.
ಹಾಂ ಹ್ಞೂ, ಹೋಗೋಣ.
ಎ ಸಿ ಹೋಗ್ಬೇಕಂದ್ರೆ ಬೇಕಾ ಎ ಸಿ?
ಎ ಸಿ ಏನು ಬೇಡ, ಸಾಕಲ್ಲ ಫ್ಯಾನ್? ಹ್ಞೂ, ಬೇಡ, ಸಾಕು ಫ್ಯಾನ್.
Your wish.
ಏನಾದರೂ ಹೇಳು, ಹೊಟ್ಟೆ ತುಂಬ ಚೆನ್ನಾಗೆ ಹೊಟ್ಟೆ ತುಂಬ ಥರ.
ರೋಟಿ ಕರಿ ಒಂದು, ರೈಸ್ ವೆಜ್ ಬಿರಿಯಾನಿ ತಗೊಳ್ಳೋಣ.
ಹ್ಞೂ, ಬಿರಿಯಾನಿನ ಚೆನ್ನಾಗಿರುತ್ತಾ?
ಓಕೆ. ಹ್ಞೂ ನೋಡೋಣ, ವೆಜ್ ಬಿರಿಯಾನಿ,
ಯಾವುದೋ ಒಂದು ಹೊಟ್ಟೆ ತುಂಬಬೇಕು, ಟೇಸ್ಟಿಯಾಗಿರ್ಬೇಕು ಅಷ್ಟೆ.
ರೋಟಿ ಕರಿ.
ಸೊ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಇವಾಗ ಮಾರ್ಕೆಟ್ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಮಾರ್ಕೆಟ್ ಹತ್ರ ನಾವು ಊಟ ಮಾಡಿದ್ವಿ, ಅಲ್ಲೇ ಊಟ ಮಾಡಿದ್ವಿ, ಅಲ್ಲೇ ಊಟ ಮಾಡಿದ್ವಿ ನಾವು. ಹ್ಞೂ,
ಏನು ಮಾರ್ಕೆಟ್ ಅಮ್ಮ ಇದು?
ನನಗೆ ಗೊತ್ತಿಲ್ಲ, ಇದೇನೋ ಲೋಕಲ್ ಮಾರ್ಕೆಟ್ ಇದ್ರೊಳಗಡೆ ಇದೆಯಾ?
ಕಮರ್ಷಿಯಲ್ ಸ್ಟ್ರೀಟ್.
ನಿಮ್ದೆಲ್ಲ ಹಂಗಿರ್ಬೇಕು.
ಇದು ಒಳಗಡೆ ಇದೆಯಲ್ಲ ಅದಾ?
ಏ, ಈ ವ್ಯಾಪಾರ ಬರೀ ಫ್ಯಾನ್ಸಿ ಅಂಗಡಿ ಇದ್ದಂಗೆ ಇದೆ.
ಇಲ್ಲೇನು ಮಾರ್ಕೆಟ್ ಅಂದರೆ ಇವ್ರು ಕೇಳಿ ಇವ್ರನ್ನ ಹೇಳ್ತಾರೆ.
ನಡಿ, ಅಲ್ಲೆಲ್ಲ ಹೋಗೋಣ.
ಇದೇ ಥರ ಇರುತ್ತೆ. ಇದು ಏನೋ ಪ್ಲೇಸ್ ನೋಡೋಣ ಅಂತ ಬಂದ್ವಿ, ಇದು ಯಾವ ಪ್ಲೇಸು ನನಗೆ ಅರ್ಥ ಆಗ್ತಾ ಇಲ್ಲ. Welcome to Panaji municipal market.
Okay.
ऊपर ಕೈಸೆ ಜಾನಾ? ಫಸ್ಟ್ ಓ ಇದು ಫುಲ್ ಕೆಳಗಡೆ ಫುಲ್ಲು ಇದು ಫ್ರೂಟ್ಸು, ವೆಜಿಟೇಬಲ್ ಮಾರ್ಕೆಟ್ಸ್.
ಏನು ಮೇಲೆ ಬಟ್ಟೆ ಗಿಟ್ಟೆ ಅಂತ ಇರೋ ಕಡೆ ಹೋಗೋಣ.
ನೋಡೋಣ ಏನೇನಿದೆ ಅಂತ. ಇದೆಲ್ಲ ಫುಲ್ ರೇಷನ್ ಅನ್ಸುತ್ತೆ, ಗ್ರಾಸರೀಸು.
ಅದೇ ಫಸ್ಟ್ ಫ್ಲೋರ್ಗೆ ಹೋಗೋಣ ಅಂತ ನಾನು ಹೇಳ್ತಾ ಇರೋದು.
ಹಾಂ, ಫಸ್ಟ್ ಫ್ಲೋರ್ ಅದು.
ಆ ಕಡೆ ನಡಿ.
ಲಿಫ್ಟ್ ಇಲ್ವಾ?
ಭಯ್ಯ, ऊपर कैसे जाना?
ಲಿಫ್ಟ್ ನೈ. ಈ ಥರ ಇದೆ ಮಾರ್ಕೆಟು.
ಚೆನ್ನಾಗೈತಲ್ಲ ಬಿಡ್ರಿ,
ಅದೇ ಒಂದೇ ಹತ್ರನೇ ಚೆನ್ನಾಗಿದೆ ಎಲ್ಲ, ಒಂದೇ ಹತ್ರ ಸಿಗುತ್ತೆ. ಬಟ್ ನೀಟಾಗಿದೆ.
ಒಳ್ಳೇದಲ್ಲ. ಹೌದು, ಅಲ್ಲಿ ಅಲ್ಲಿ ಎಲ್ಲ ನಿಂತ್ಕೊಂಡು ಹೆಂಗೆ ಬೇಬಿ ಎತ್ತೋದು
ಇಲ್ಲ, ಹೀಗೆ ಹೋಗೋದು. ಇಷ್ಟೇ ರೀ ಮಾರ್ಕೆಟ್ ಅಂದರೆ.
ಮೇಲೆ?
ಮೇಲೆ ಒಂದು ಫ್ಲೋರ್ ಇದೆ ಅಷ್ಟೇ.
ಹಾಂ, ಇಲ್ಲೇ ಕಾಣ್ತಾ ಇದಲ್ಲ ನೋಡು, ಏನಾನ ಅಂತ ನೋಡೋ ಅಂತ ಇದ್ರೆ ನೋಡೋಣ, ಇಲ್ಲ ಅಂದರೆ ಮುಚ್ಕೊಂಡು ಹೋಗೋಣ.
ಹೋಗ್ಬರೋಣ. ನೀನು ಇನ್ನೂ ಬೇಡ. ಇದು ಫಿಶ್ ಮಾರ್ಕೆಟ್, ಅದು ಲೋಕಲ್ ಮಾರ್ಕೆಟ್. ನಾವೇನೋ ಅನ್ಕೊಂಡು ಬಂದ್ವಿ, ಏನೋ ಅನ್ಕೊಂಡು ಬಂದ್ವಿ, ಏನಿಲ್ಲ, ಏನು ಗೊತ್ತಾಗ್ತಾ ಇಲ್ಲ.
ಅಂದರೆ ಇಲ್ಲಿ ನಮ್ಗೇನು ಗೊತ್ತಾಗ್ತಾ ಇಲ್ಲ ಅಥವಾ ಈಗ
ಯಾಕೆ ಗೊತ್ತಾಗ್ತಾ ಇಲ್ಲ? ಬಟ್ ಇದಿಷ್ಟೇ, ಏನಷ್ಟು ಚೆನ್ನಾಗಿಲ್ಲ, ಏನೂ ಇಲ್ಲ ಅಲ್ಲಿ. ಅಂದರೆ ಆಪೋಸಿಟಲ್ಲಿ ಚೆನ್ನಾಗಿದೆ, ಕೆಸಿನೋ ಇದೆ, ಬಿಗ್ ಡ್ಯಾಡಿ ಕ್ಯಾಸಿನೋ. ಅಲ್ಲೂ ಒಂದಿದೆ ಕ್ಯಾಸಿನೋ. ಇದು ಫುಲ್ ಅದೇ ಅನ್ಸುತ್ತಲ್ಲ.
ಎಲ್ಲ ಕಿಸಿನೋಗಳು
ತಾಳಿ, ಇದನ್ನ ಇಟ್ಕೊಳ್ಳಿ. <laughs> ಸೂಪರ್ ರೀ.
ಮಾಡ್ಕೊ ಬಾ,
ಯಾವ್ದು ಒಳಗಡೆನಾ?
ಮಾಡು.
ಏನೋ ಫಿಲ್ ಫೆಸ್ಟಿವಲ್ ಅಂತೆ ಇವತ್ತು, ನಾಳೆ ನಾಳೆನೋ ಇದೆ.
ಹೋಗ್ಲಾ ಮುಂದೆ? ಮುಂದೆ ಹೋಗ್ಲಾ?
ಹ್ಞೂ,
ಹೋಗ ಮತ್ತೆ ಇದನ್ನ ಹಾಕ್ಕೊಂಡು.
ಇದು ಯಾವುದು ರೀ ಬೀಚ್? ಇದು ಇದು ಬೀಚಾ? ಇದು ಯಾವ್ದು ಇದು ಬೀಚು?
ಇದು
ಇರ್ಲಿ ನಡೀರಿ.
ಆಯ್ತಮ್ಮ.
Big Daddy, Big Daddy casino ಚೆನ್ನಾಗಿ ಬರುತ್ತಂತ. ಹ್ಞೂ, ನಿಂತ್ಕೊಳ್ಳಿ.
ಹಾಗೆ ಚೆನ್ನಾಗಿದೆ.
ಸೊ ಗೋಬಿ ಅವರು ಕ್ರೂಸ್ ಕರ್ಕೊಂಡು ಹೋಗ್ತಾರಂತೆ, ಅದಕ್ಕೆ ಟಿಕೆಟ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ.
ಸ್ವಲ್ಪ ಕುತ್ಕೊಳ್ಳೋಣ ತಣ್ಣಗೆ, ಹೋಗಿ ಚೆಕ್ ಮಾಡೋಣ ಫಸ್ಟ್.
ಕೇಳ್ಕೊಂಡು ಬರೋಣ.
ಕ್ರೂಸ್ ಡಾಲ್ಫಿನ್, ಅದೇ ನೋಡಿ ಡಾಲ್ಫಿನ್.
Dolphin dolphin.
ಅಲ್ಲಿ ನೀರು ಗಿಳಿತೀಯ?
ಹಾಂ ಹಾಂ, ಏಕೆ ಹಂಗೆ ತಳ್ಳು ಹೋಗೋಣ ಅಂತಾನೆ?
ನೀರು ಗಿಳಿತೀಯ? ಅಯ್ಯ, ಇರೋಳು ಒಬ್ಳೇ ಹೆಂಡ್ತಿ ಅಮ್ಮ, ಬ್ಯೂಟಿಫುಲ್ ಹೆಂಡ್ತಿ.
ಅಯ್ಯೋ ಅಯ್ಯೋ,
ನಾನೆಲ್ಲಿ ಹುಡ್ಕಣ ಆಮೇಲೆ?
ಇಲ್ಲೆಲ್ಲಿ ಇಳಿಯಕ್ಕೆ ಬರುತ್ತಾ? ಬೇಕು ಬೇಕು ಅಂತ ಕೇಳಿ ದೊಬ್ಬೋಗೋಣ ಅಂತ.
ಇಲ್ಲ ಬಜ್ಜಿ ನೋಡಲ್ಲಿ ಇಳಿದು ಹೋಗ್ಬೋದಲ್ಲ ತನಕ.
ಎಲ್ಲಿ ತನಕ?
ಇಲ್ಲಮ್ಮ, ಕಲ್ಲಿನ ಮೇಲೆ.
ಹ್ಞೂ, ತಳ್ಳು ಹೋಗ್ಬಿಡೋಣ ಇವಳಿಲ್ಲೇ ಅಂತ.
ಅಲ್ಲ ಬಿಬ್ಬಿ ಅಲಕ್ಷಿಣಿ, ನಿನ್ನ ನಾನು ತಳ್ಬಿಟ್ಟು ನಿನ್ನಂತ ಮುತ್ತಂತ ಹೆಂಡ್ತಿ ನಾನು ಎಲ್ಲಿಂದ ಹುಡುಕ್ಲಿ ಮತ್ತೆ?
ಅಯ್ಯಯ್ಯಪ್ಪ, ಜಾಸ್ತಿ ಡೌ ಮಾಡಬೇಡಿ, ನಡೀರಿ.
ಹಾ, ಅಲ್ಲಪ್ಪ ನಿಜ.
ಹೌದಾ?
ಹ್ಮ್.
ಅಬ್ಬಬ್ಬ, ಸುಸ್ತಾಯ್ತು ಗುರು. ಹೋದ ಹಂಗೆ ಹೋದ ಹಂಗೆ ಹೋದ. ಇಲ್ಲಿ ನೋಡಿ ಇದು ಅಪ್ಪಿ, ಇಲ್ಲಿ ಬನ್ನಿ, ನಿಂತ್ಕೊಳ್ಳಿ ಇಲ್ಲಿ. ಹ್ಞೂ, ಪ್ಲೇಸ್ ಚೆನ್ನಾಗಿದೆ. ಇಲ್ಲಿ ಬನ್ನಿ, ಇಲ್ಲಿ ಸ್ಟ್ಯಾಂಡ್ there. ಆದರೆ ಕತ್ಲು ಬರುತ್ತೆ ಅನ್ಸುತ್ತೆ. ಈ ಕಡೆ ತಿರುಗಿ. ಹಾಂ, ಡಾರ್ಕ್ ಬರುತ್ತೆ.
ಹೀಗೆ.
ಸೊ ನಾವು ಮಾರ್ಕೆಟಿಂದ ಹಾಗೆ ಅಪೋಸಿಟ್ ಬಂದರೆ ಇಲ್ಲಿ ಕೆಸಿನೋಸ್ ಎಲ್ಲ ಇದೆ, ಬಿಗ್ ಡ್ಯಾಡಿ ಕೆಸಿನೋ. ಅದೇ ಥರನೇ ತುಂಬ ಕೆಸಿನೋಸ್ ಎಲ್ಲ ಇದೆ. ಸೊ ನಾವು ಹಾಗೇ ನೋಡಿಕೊಂಡು ನೆಕ್ಸ್ಟು ಅಲ್ಲೇ ಅದರ ಆಪೋಸಿಟೇ ಇನ್ನೊಂದು filmy festival twenty twenty five award function ಕೂಡ ನಡೀತಾ ಇತ್ತು. ಈ ನೋಡಿ, ಇದೇ ಥರ ಸ್ಟಾಲ್ಸು ತುಂಬಾ ಹಾಕಿದ್ರು. ಆಲ್ಮೋಸ್ಟ್ ಒಂದು ಫೈವ್ ಕಿಲೋಮೀಟರ್ಸಿಂದ ಎಲ್ಲ ಅರೇಂಜ್ಮೆಂಟ್ಸು, ಪೋಸ್ಟಿಂಗ್ಸ್ ಆಗಲಿ ಒಂದು ಫೈವ್ ಕಿಲೋಮೀಟರ್ಸ್ ದೂರದಿಂದನೇ ಎಲ್ಲ ಅರೇಂಜ್ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕೆ ಕೂಡ. ಅಂದರೆ ನಮಗೆ ನಮ್ಮ ಅದೃಷ್ಟ ಕೂಡ ನೋಡಿ, ನಾವು ಹೋಗಿದ್ದ ದಿನವೇ ಅವಾರ್ಡ್ ಫಂಕ್ಷನ್ ನಡೀತಾ ಇತ್ತು. ನಮಗೂ ಕೂಡ ನೋಡೋಂಥ ಅವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಏನು ಬಿಲ್ಡಿಂಗ್ ತೋರಿಸಿದ್ನಲ್ಲ, ಅದೇ ಅಲ್ಲೇ ಎಲ್ಲ ಅವಾರ್ಡ್ ಫಂಕ್ಷನ್ ನಡೀತಾ ಇದ್ದಿದ್ದು. ತುಂಬ ಜನ ಎಲ್ಲ ಹೀರೋಯಿನ್ಸ್ ಆಗಲಿ ಹೀರೋಸ್ ಆಗಲಿ ತುಂಬ ಜನ ಬಂದಿದ್ರು, ಆ್ಯಕ್ಟರ್ಸು. ನಾವು ಬಟ್ ಯಾವುದು ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ ಅಷ್ಟೇ. ನಮಗೂ ಒಂಥರ ನಮ್ಮ ಅವಕಾಶ ಸಿಕ್ತು ಎಲ್ಲ ನೋಡೋಕ್ಕೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾವು ಕ್ರೂಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಅಲ್ಲಿ ನಾವು ಕ್ರೂಸ್ ಇರೋದು ಅಂದರೆ ಸ್ಟಾರ್ಟ್ ಆಗೋದು ಯೂಶ್ವಲಿ ಅದು ಫೈವ್ ತರ್ಟಿಗೆ, ಅದು ಬಟ್ ನಾವು ಮುಂಚೆನೇ ಟಿಕೆಟ್ ತೊಗೋಬೇಕು. ಅದಕ್ಕೋಸ್ಕರ ಟಿಕೆಟ್ ತೊಗೊಂಡು ಅಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಏನೋ ಹೋಗಬೇಕಿತ್ತು ಟಿಕೆಟ್ ತೊಗೊಳಕ್ಕೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ.
ಫುಲ್ಲು ಬುಕ್ ಹೋಗಯ್ಯ.
ಹೋಗಿ ಅವಿ. ನಾವು ಈಗ ಕ್ರೂಸ್ಗೆ ಹೋಗ್ತಾ ಇದ್ದೀವಿ. ಸೊ ಟಿಕೆಟ್ ತೊಗೊಂಡಿದ್ದೀವಿ ಕ್ರೂಸ್ಗೆ ಹೋಗ್ಲಿಕ್ಕೆ. ಅದು ಪ್ಯಾರಡೈಸ್ ಕ್ರೂಸ್ ಅಂತ, cruise cruise ಅಂತ.
Cruise Paradise
ಸೊ ನಾವಿಬ್ಬರು ಹೋಗ್ತಾ ಇದ್ದೀವಿ. Per person five hundred rupees ಇದೆ ಒನ್ ಅವರು.
five hundred rupees ನಮ್ಮಲ್ಲಿ
ಅದೇ two hours two and half hour ಬೇಕು ಅಂದರೆ seven hundred rupees ಏನೋ ಇದೆ.
ಸೆವೆನ್ and seven hundred rupees.
ಬಟ್ ಹಾಂ
ಇವರು ನಿಮ್ಮನ್ನೇ ಹೋಗ್ಲೇಬೇಕು ಅಂತ ಪಾಪ.
ಹಾಂ ನಾನು ಹಾಂ ಹಠ ಮಾಡಿದೆ, ಚಾಕ್ಲೇಟ್ ಕೊಟ್ಟು ಕರ್ಕೊಂಬಂದರು.
ಹಂಗೇನಿಲ್ಲ, ಮತ್ತೆ ಯಾವಾಗ ಬರ್ತೀವೋ ಏನೋ, ಅದನ್ನು ಒಂದ್ಸರಿ ನೋಡ್ಕೊಂಡು ಹೋಗೋಣ, ಎಕ್ಸ್ಪೀರಿಯನ್ಸ್ ತಗೊಂಡು ಹೋಗೋಣ.
ಏ ಏನಿಯ ಇನ್ನೊಂದು ಏನಂದರೆ ನಮಗೀಗ ಬ ಟೈಮ್ ಇದೆ ಬಸ್ಗೆ. ನಾವು ಬಸ್ ಬುಕ್ ಮಾಡಿರೋದ್ರಿಂದ ಬಸ್ಸಿಗೆ ಟೈಮ್ ಇದೆ.
ಹಂಗಾಗಿ
ಸೊ ಹಾಗಾಗಿ ನನ್ನ ಹೆಂಡ್ತಿ ಇನ್ನೊಂದು ಅರ್ಧ ಗಂಟೆ ವಿಡಿಯೋ ಮಾಡ್ತಾಳೆ, ನನಗೆ ಗೊತ್ತಾಯ್ತು ಇವಾಗ.
ಏನಿಲ್ಲ, ನಿಜವಾಗ್ಲೂ ಸುಸ್ತಾಗಿದೆ. ನೀವು ಹಿಡ್ಕೊಳ್ರಿ ಮೊಬೈಲು, ಮೊಬೈಲ್ ಹಿಡ್ಕೋಬೋದಿತ್ತ ನೀವು.
ಅಲ್ಲಿ ಚೇರ್ಗಳು ಸಿಗಲ್ಲ ನಿಮಗೆ, ಕೂತ್ಕೊಂಬ ಬಾ, ಕೂತ್ಕೊಂಡು ಸಾಕು ಬಾ, ಆಫ್ ಮಾಡು.
ಇಲ್ಲೆಲ್ಲ ವೆಯ್ಟ್ ಮಾಡ್ತಿದ್ದಾರೆ ಕ್ರೂಸ್ಗೆ ಹೋಗೋರು.
ಹ್ಞೂ
ಫೈವ್ ಫಾರ್ಟಿ ಫೈವ್ಗೇನೋ ಏನೋ ಪಾಸ್ ಕೊಡ್ತಾರಂತ, ಪಾಸ್ ಇಸ್ಕೊಂಡು ಹೋಗೋದು. ಯಾವ ರೀತಿ ಇದ್ದಾವೆ ನೋಡಿ ಗಬ್ಬು ಚೇರುಗಳು,
ಗಬ್ಬು ಚೇರುಗಳು,
ಗಬ್ಬು ಊರುಗಳು, ಗಬ್ಬು ನೀರುಗಳು.
ಗಬ್ಬು ಊರುಗಳು, ಗಬ್ಬು ಮುಖಗಳು, ಗಬ್ಬು ಬಾ, ಗಬ್ಬು ನೀರುಗಳು.
ಅಗೋ ಅಲ್ಲಿ ಅಲ್ಲಿ ಎಲ್ಲೋ ಪಾಸ್ ಕೊಡ್ತಾರೆ.
ಕೇವಲ ಮಕ್ವಾನ ಏ ಬಿ ಜಾ ರಹಾ ಹೈ.
ಗುಡ್
ಬೇಬಿ, ಫೈನಲಿ ನಾವು ಕ್ರೂಸ್ಗೆ ಟಿಕೆಟ್ ತಗೊಂಡು ಕ್ರೂಸ್ ಒಳಗೆ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ ಕ್ರೂಸ್ ಹೆಂಗಿರುತ್ತೆ ಅಂತ. ಟಿಂಕನಕ್ಕ ಟಿಕಂಟನಕ್ಕ ಟಿಂಕ್.
ವಾನ.
ಮೇಲೆ ಹೋಗೋದ ಇಲ್ಲೇ ಕೂರೋದ ಬೇಬಿ? ನಡಿ. ऊपर जा नहीं जा सकते?
आगे से ऊपर, आगे वाले जाते हैं।
ओके, एक्सक्यूज मी।
सीढ़ी के पीछे है या जेंट्स का है?
ये क्रूज है, हम क्रूज देखने के लिए आए हैं।
ಬಾ, ಮುಂದೆ ಹೋಗು.
ಈ ರೀತಿ ಇದೆ ನೋಡಿ ಕ್ರೂಸ್ ಒಳಗಡೆ. ಅಂದರೆ ನಾನು ಸ್ವಲ್ಪ ಅಂದರೆ ಇಲ್ಲೆಲ್ಲ ಹೋಗ್ತಿದ್ದಂಗೆ ಇಲ್ಲಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಟ್ಟಿರ್ತಾರೆ. ಬಟ್ ನಾನು ಯೂಟ್ಯೂಬಲ್ಲಿ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣದಿಂದ ನಾನು ಅದನ್ನೆಲ್ಲ ಅಂದರೆ ಸಾಂಗ್ಸ್ ಎಲ್ಲ ರಿಮೂವ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. Because ವಾ ಅಲ್ಲಿ ನಾನು ಡೈರೆಕ್ಟಾಗಿ ಮಾತಾಡಿದರೂ ಕೂಡ ಅದನ್ನು ಆ್ಯಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಸಪ್ರೇಟಾಗಿ ವಾಯ್ಸ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ಏನಪ್ಪ ಇರುತ್ತೆ ಅಂದರೆ, ಇದು ಯೂಶ್ವಲಿ ಕ್ರೂಸ್ ಅಂದರೆ ಏನು ಅಂದರೆ ಜಸ್ಟ್ ಅಂದರೆ ರಿವರ್ ಅಂದರೆ ಸಮುದ್ರದ ಮೇಲೆ ಬೋಟ್ ರೈಡ್ ಅಂತಲೇ ಹೇಳ್ಬೋದು. ನೈಟ್ ಟೈಮಲ್ಲಿ ನೈ ಲೈಟ್ ಸೀಯಿಂಗ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ, ಡಿನ್ನರ್ ಇರುತ್ತೆ, ಡಿನ್ನರ್ ಪಾರ್ಟಿ, ಎಲ್ಲ ರೀತಿ ಕ್ರೂಸಸ್ಸು ಇರುತ್ತೆ. ಗೋವಾದಲ್ಲಿ ಎಲ್ಲ ರೀತಿ ಕ್ರೂಸಸ್ಸು ಅವೈಲಬಲ್ ಇದೆ. ನಾವು ಹೋಗಿದ್ದು ಜಸ್ಟ್ ಒನ್ ಅವರ್ ಕ್ರೂಸ್. ಇದರಲ್ಲಿ ಜಸ್ಟ್ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಸ ಕೆಲವೊಂದು ಫನ್ ಆ್ಯಕ್ಟಿವಿಟೀಸ್ ಇರುತ್ತೆ, ಮತ್ತು ಇನ್ನೊಂದು ಲೈಟ್ ಸೀಯಿಂಗ್ ಇರುತ್ತೆ. ಅದು ಸೂಪರಾಗಿರುತ್ತೆ, ನಿಜವಾಗ್ಲೂ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು.
ಒಂದಷ್ಟು ಕಲ್ಚರಲ್ ಪ್ರೋಗ್ರಾಮ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾವುದೇ ಸಾಂಗ್ಸ್ ಅಟ್ಯಾಚ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಜಸ್ಟ್ ನಾನು ವಿಡಿಯೋ ಮಾತ್ರನೇ ಹಾಕಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ಕ್ರೂಸಲ್ಲಿ ಇದು ಎಲ್ಲ ಕಪಲ್ಸು, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಸೂಟ್ ಆಗುತ್ತೆ. ಎಲ್ಲರೂ ಕೂಡ ಹೋಗ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಮತ್ತು ಆ ಸಂಜೆ ಟೈಮಲ್ಲಿ ಆ ಗಾಳಿ, ಆ ನೀರಿನ ಸೌಂಡು, ಲೈಟಿಂಗ್ಸು ನೋಡೋಕ್ಕೆ ತುಂಬಾ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒನ್ ಅವರು ಎಲ್ಲನೂ ಮರೆತು ಎಂಜಾಯ್ ಮಾಡ್ಕೊಂಡು ಬರ್ಬೋದು ಅಂತ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗಂತ ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಾವು ನಾನು ನನ್ನ ಹಸ್ಬೆಂಡು ಇಬ್ಬರೂ ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. Different different fun activities, couple dance ಸಪ್ರೇಟಾಗಿರುತ್ತೆ. ಇನ್ನೊಂದು ಎಲ್ಲ ಅಂದರೆ ಬಾಯ್ಸ್ದು ಡ್ಯಾನ್ಸ್ ಸಪ್ರೇಟು, ಗರ್ಲ್ಸ್ದು ಡ್ಯಾನ್ಸ್ ಸಪ್ರೇಟ್ ಮಾಡಿಸ್ತಾರೆ, ಕಪಲ್ಸ್ ಡ್ಯಾನ್ಸ್ ಮಾಡಿಸ್ತಾರೆ. ಎಲ್ಲ ರೀತಿ ಇಷ್ಟ ಬಂದವರು ಯಾರು ಬೇಕಾದರೂ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡ್ಬೋದು. ಅದೇ ರೀತಿ ನಾನು ನಮ್ಮ ಹಸ್ಬೆಂಡ್ ಕೂಡ ಕಪಲ್ ಡ್ಯಾನ್ಸ್ ಮಾಡಿದ್ವಿ. ಮತ್ತು ಅದಾದಮೇಲೆ ಲಾಸ್ಟು ಗರ್ಲ್ಸ್ ಎಲ್ಲ ಒಂದು ಗ್ರೂಪ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿದ್ವಿ. ನಾನು ಎರಡರಲ್ಲೂ ಡ್ಯಾನ್ಸ್ ಮಾಡಿದೆ. ತುಂಬಾ ಖುಷಿ ಆಯಿತು, ಇಷ್ಟ ಆಯಿತು ನನಗೆ. ಸೊ ಒನ್ ಅವರು ಹೆಂಗೆ ಕಳೆದೋಯ್ತು ಅಂತಲೇ ಏ ಗೊತ್ತಾಗಲಿಲ್ಲ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನಿಮಗೂ ನಿಮಗೂ ಕೂಡ ಸಾಧ್ಯ ಆದರೆ ನೀವು ಯಾವತ್ತಾದರೂ ಗೋವಾ ಹೋದರೆ ಈ ಈ ಚಾನ್ಸ್ನ ಮಿಸ್ ಮಾಡಲೇಬೇಡಿ. ಕ್ರೂಸ್ಗೆ ಹೋಗಿ ಎಂಜಾಯ್ ಮಾಡಿ. ಆ ಟೈಮ್ನ, ಆ ಸೌಂಡು, ಗಾಳಿ, ಈಗ ಸೌಂಡ್, ನೀರಿನ ಸೌಂಡ್ ಆಗಲಿ, ಗಾಳಿ ಆಗಲಿ, ಆ ಲೈಟಿಂಗ್ಸ್ ಆಗಲಿ, ಅಲ್ಲಿ ನಡೀತಿರೋಂಥ ನಡೆಯುವಂಥ ಫನ್ ಆ್ಯಕ್ಟಿವಿಟೀಸ್, ಕಲ್ಚರಲ್ ಪ್ರೋಗ್ರಾಮ್ಸ್ ಮಸ್ತಾಗಿರುತ್ತೆ. ಮಿಸ್ ಮಾಡ್ಕೋಬೇಡಿ. ಸೊ ನಮ್ಮ ಜೊತೆ ಯಾರೆಲ್ಲ ಬಂದಿದ್ರಲ್ಲ ನೋಡಿ, ಯಾರೇ ಆಗಲಿ, ಆಂಟೀಸ್, ಅಂಕಲ್ಸು, ಯಾವುದೇ ಮುಜುಗರ ಇಲ್ಲದೇ ಎಲ್ಲ ಓಪನ್ ಆಗಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅಲ್ಲಿ ಬಂದಿದ್ದು ಇಬ್ಬರು ಜೋಡಿ, ಅಂದರೆ ಒಂದು ಕಪಲ್ಲು ನೋಡಿ, ಅಂಕಲ್ ಆಂಟಿ. ಇವಾಗ ಯಾರು ಹೈಲೈಟ್ ಆಗ್ತಿದ್ದಾರಲ್ಲ ಅವರು. ಅಪ್ಪ, ಅವ್ರಿಗೇನು ಎನರ್ಜಿ ಅಂತೀರಾ, ಯಾವ ಯಂಗ್ ಕಪಲ್ಸು ಮಾಡಲ್ಲ ಅಷ್ಟು ಚೆನ್ನಾಗಿ ಫಸ್ಟಿಂದ ಲಾಸ್ಟ್ವರೆಗೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಖುಷಿ ಆಯಿತು. ಅವ್ರನ್ನ ನೋಡಿದ್ರೆ ನಮಗಿನ್ನೂ ಎನರ್ಜಿ ಬರುತ್ತೆ, ಆ ಥರ ಇರಬೇಕು ಅಂತ ಅನಿಸ್ತು.
ಏನಕ್ಕೆ ಜನಗಳು ಗೋವಾಗೆ ಅಷ್ಟೊಂದು ಇಷ್ಟಪಟ್ಟು ಹೋಗ್ತಾರೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು, ಅಲ್ಲಿ ಅಷ್ಟು ಎಂಜಾಯ್ಮೆಂಟ್ ಇದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಎಂಜಾಯ್ ಮಾಡ್ಬೋದು, ಎಲ್ಲ ರೀತಿ ಎಂಜಾಯ್ ಮಾಡ್ಬೋದು. ಈಗ ಅಂದರೆ ನಿಮಗೆ ಎಲ್ಲ ಡ್ರಿಂಕ್ಸ್ ಮಾಡೋರೇ ಹೋಗ್ಬೇಕು ಅಂತ ಏನಿಲ್ಲ, ಎಲ್ಲ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ಬೋದು, ಪಬ್ಗೆ ಹೋಗ್ಬೋದು, ಡ್ರಿಂಕ್ಸ್ ಮಾಡ್ಬೋದು, ಬೀಚಲ್ಲಿ ಹೋಗಿ ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೂ ಆದರೆ ಹೋಗಿ ಬನ್ನಿ.
ಈಗ ನಾವು ಬೋಟ್ ಏನದು
ಕ್ರೂಸ್.
ಕ್ರೂಸ್ ಅಲ್ಲಿ ಒನ್ ಅವರ್ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದೀವಿ ಹೊರಗಡೆಗೆ. ಸಖತ್ತಾಗಿತ್ತು. ಓ ಬನ್ನಿ.
ಇಲ್ಲಿಗೆ ನಮ್ಮ ಗೋವಾ ಪಯಣ ಮುಗೀತು. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ವೆಯ್ಟ್ ಮಾಡಿ. ಬಾಯ್.
ಸೆಕೆ.